ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೊಲೀಸ್ ಇಲಾಖೆ ನೇಮಕಾತಿ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರೆ, ಅಪ್ಕಮಿಂಗ್ ಪಿ ಸಿ ಆಗಿರ್ಬೋದು, civil P C, K S R P ಈ ರೀತಿ ಅಂಡ್ ಸಿವಿಲ್ ಪಿ ಎಸ್ ಬೇರೆ ಬೇರೆ ನೋಟಿಫಿಕೇಶನ್ಸ್ ಆಗೋದಿದೆ. ಸೊ ಅದರಲ್ಲಿ ಎಲ್ಲ ನೋಟಿಫಿಕೇಶನ್ಗಳಿಗೂ ಕೂಡ ವಯೋಮಿತಿ ಸಡಿಲಿಕೆ ಸಿಗುವಂಥದ್ದು ಈಗ ಖಚಿತ ಆಗಿದೆ. ಆಲ್ರೆಡಿ ಸಿ ಎಂ ಅವರು ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಬಟ್ ಎಷ್ಟು ವರ್ಷ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕು. ಬಟ್ ಪೊಲೀಸ್ ಇಲಾಖೆಯಿಂದ ಈಗಾಗಲೇ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿ, ಆರ್ಥಿಕ ಇಲಾಖೆಯ ಆ, ಅನುಮೋದನೆಗೆ ಈಗ ಆಲ್ರೆಡಿ ಸಲ್ಲಿಕೆ ಆಗಿರುವಂಥದ್ದು, ಪ್ರಸ್ತಾವನೆ ಸ್ವೀಕೃತವಾಗಿರುವಂಥದ್ದು. ಎಷ್ಟು ಹುದ್ದೆಗಳಿಗೆ ಅಂತಂದ್ರೆ, ಸಿವಿಲ್ ಪಿ ಸಿ ಐದು ಸಾವಿರದ ಆರುನೂರು ಹುದ್ದೆಗಳು ನೋಟಿಫಿಕೇಶನ್ಗೆ ರೆಡಿ ಇದೆ. ಅಂದರೆ ಸಿವಿಲ್ ಪಿ ಸಿ ಒಟ್ಟು ಐದು ಸಾವಿರದ ಆರುನೂರು ಅಂತ ಹೇಳ್ತಾ ಇದ್ದಾರೆ. ಪಿ ಸಿ ಒಟ್ಟಿನಲ್ಲಿ ಸಿವಿಲ್ ಮತ್ತು ಡಿ ಆರ್ ಸಿ ಎಲ್ಲ ಸೇರಿನೂ ಕೊಟ್ಟಿದೆ. ಒಟ್ಟಿನಲ್ಲಿ ಐದು ಸಾವಿರದ ಆರುನೂರು ಇದೆ ಅಂತ. ಸೊ ಅದ್ರಲ್ಲಿ ಎಷ್ಟು ನೇಮಕಾತಿ ಮಾಡ್ಕೊಳ್ತಾರೆ ಅನ್ನೋದು ನೋಡಬೇಕು. And K S R P ಒಂದು ಸಾವಿರದ ಆರುನೂರು ಇದೆ ಅಂತೆ. And K S I S F ನೂರ ಇಪ್ಪತ್ತೊಂಬತ್ತು ಹುದ್ದೆಗಳಿದೆ. And civil P S I ಅದು ಕೂಡ ಇದೆ. ಸೊ ಅದು ಆರುನೂರು ಇದೆ ಸಿವಿಲ್ ಪಿ ಎಸ್ ಐ. ಅದ್ರ ಜೊತೆ ನಿಮ್ಗೆ ಗೊತ್ತೇ ಇದೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅದೆಲ್ಲ ಬೇರೆ ಇದೆ. ಅದು ಕೆ ಪಿ ಎಸ್ ಇಂದ ಆಗುವಂಥದ್ದು, ಜಸ್ಟ್ ಕೆ ಎಸ್ ಪಿ ಇಂದ ಆಗೋದು ನಾನು ಹೇಳ್ತಾ ಇರೋದು. ಸಿವಿಲ್ ಪಿ ಸಿ ತುಂಬಾ ಜನ ಕಳೆದ ಬಾರಿ ಒಳ್ಳೆ ಅವಕಾಶ ಇದ್ದಾಗ ಕೂಡ ಪಾಪ ಕೆಲವರು ಅದೃಷ್ಟ ಕೈ ಹಿಡಿದೇನೆ ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಇಂದ ಹೊರ ಬಂದಿರುವಂಥವ್ರು ಇದ್ದಾರೆ ಲಿಸ್ಟಿಂದ. ಆ್ಯಂಡ್ ಫಿಸಿಕಲ್ ಕೂಡ ಸ್ವಲ್ಪ ಸಮಸ್ಯೆ ಆಗಿ ತುಂಬಾ ಜನ ನನ್ನ ಸ್ನೇಹಿತರು ಕೂಡ ಹಲವಾರು ಜನ ಪಿ ಸಿ ಪ್ರಿಪ್ರೇಷನ್ ಮಾಡ್ತಾ ಇದ್ದಂಥವ್ರು ಫಿಸಿಕಲಲ್ಲೂ ಕೂಡ ವಿಫಲ ಆಗಿದ್ದಂಥವ್ರು ನೋಡಿದ್ದೀನಿ. ಬಟ್ ಒಂದು ಹೇಳ್ತೀನಿ, ಈಗ ನೋಟಿಫಿಕೇಶನ್ ಆದ ತಕ್ಷಣ ನೀವು ಒಂದಕ್ಕೆ ನಿರ್ದಿಷ್ಟವಾಗಿ ಫೋಕಸ್ ಮಾಡಿ. ಅಂದ್ರೆ ಈಗ ನೆಕ್ಸ್ಟ್ ಇಷ್ಟು ಲಿಸ್ಟ್ ಇದೆ ನಿಮ್ಮ ಹತ್ರ, ಆಲ್ರೆಡಿ ತುಂಬಾ ಜನರ ಹತ್ರ ಇದೆ ಅದು. ಎಷ್ಟು ನೋಟಿಫಿಕೇಶನ್ ಆಗುತ್ತೆ, ಯಾವ್ಯಾವ ಇಲಾಖೆ, ಯಾವ ಹುದ್ದೆಗಳು, ನಿಮಗೆ ಏನು ಡ್ರೀಮ್ ಜಾಬ್ ಇದೆ ಅದರ ಕಡೆ ಪ್ರಿಪ್ರೇಷನ್ ಮಾಡಿ. ಪಿ ಸಿನೋ ಡಿ ಸಿನೋ ಪ್ರತಿ ಹುದ್ದೆಗೂ ತನ್ನದೇ ಆದ ಮಹತ್ವ ಇರುತ್ತೆ. ಸಲಹೆ ಕೊಡೋರು ಅದನ್ನ ಮಾಡಬೇಡ ಇದನ್ನ ಮಾಡಬೇಡ ಅಂತ ಹೇಳೋರು ಯಾರು ಬಂದು ನಿಮ್ಮ ಹೊಟ್ಟೆಗನ್ನ ಹಾಕಲ್ಲ. ಯಾಕಂತಂದ್ರೆ ಇದು ನನ್ನ ಬದುಕಲ್ಲೂ ಕೂಡ ಅನುಭವ ಆಗಿರುವಂಥದ್ದು. ತುಂಬಾ ಜನ ಸಲಹೆಗಳನ್ನ ಉಚಿತವಾಗಿ ಕೊಡ್ತಾರೆ. ನಮ್ಮ ದೇಶದಲ್ಲಿ ಫ್ರೀ ಆಗಿ ಸಿಗೋದು ಅಂತಂದ್ರೆ ಸಲಹೆ ಒಂದೇ ಆಯ್ತಾ. ಅದನ್ನ ಬಿಟ್ಟು ಬೇರೆ ಇನ್ನು ಯಾರು ಯಾರಿಗೂ ಏನು ಕೊಡೋಕ್ಕಾಗಲ್ಲ. ಕೆಲವರು ಹೇಳ್ತಾ ಇರ್ತಾರೆ, ಅದನ್ನ ಪಿ ಸಿ ಏನ್ ಮಾಡ್ಕೋತೀಯಾ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಹೋಗ್ತೀಯ, ಅದಕ್ಕೆ ಹೋಗಿ. ಅವ್ರು ಹೇಳೋರಿಗೆ ಯಾರಿಗೂ ನಿಮ್ಮ ಶ್ರಮ ಏನು ಅಂತ ಗೊತ್ತಿರಲ್ಲ. ಸೊ ಅದಕ್ಕೆ ನಿಮ್ಮ ಶ್ರಮಕ್ಕೆ ತಕ್ಕಂತೆ ನಿಮಗೆ ಏನು ಸಿಗುತ್ತೋ, ಯಾವ ಹುದ್ದೆಗೆ ನೀವು ಅರ್ಹರಾಗ್ತಿರೋ ಆ ಹುದ್ದೆಯನ್ನ ಪಡ್ಕೊಳ್ಳಿ, ಗೌರವಿಸಿ ಕೆಲಸ ಮಾಡಿ. ಕಾರಣ, ಇತ್ತೀಚೆಗೆ ನನಗೊಬ್ಬರು ಸ್ನೇಹಿತರು ಸಿಕ್ಕಿದ್ರು ಬಿ ಎಂ ಟಿ ಸಿ ಬಸ್ಸಲ್ಲಿ. ಅವ್ರಿಗಿರೋ ಪ್ರತಿಭೆ, ಅವರು ಮಾಡಿರುವಂಥ ಕ್ವಾಲಿಫಿಕೇಶನ್ಗೆ ಆ ಬಿ ಎಂ ಟಿ ಸಿ ನಿರ್ವಾಹಕ ಹುದ್ದೆ ನಿಜಕ್ಕೂ ಅಲ್ಲ. ಹಂಗಂತ ಹಂಗೆ ಕೂತ್ಕೊಂಡ್ರೆ ಅವ್ರ ಜೀವನ ನಡೆಯಲ್ಲ. ಅದಕ್ಕೆ ಅವರು ಪಿ ಡಿ ಒ ಪರೀಕ್ಷೆ ಬರೆದಿದ್ದಾರೆ. ಸೊ ಅದು ಕೂಡ ಇನ್ನು ಆಯ್ಕೆ ಪಟ್ಟಿ ಬರೋದು ಬಾಕಿ ಇದೆ ಅವನ ಹೆಚ್ಕೆದು. ಅದ್ರ ಜೊತೆ ಈಗ ಆಲ್ರೆಡಿ ಬಿ ಎಂ ಟಿ ಸಿಗೂ ಕೂಡ ಜಾಯ್ನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ಬದುಕು ನಡೆಸೋದಕ್ಕೆ ಒಂದು ಕೆಲಸ ಬೇಕು. ಆ ಕೆಲಸ ಯಾವ್ದಾದ್ರೇನು ಮಾಡೋಣ ಅನ್ನೋ ಒಂದು ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಫಸ್ಟ್ ನಾವು ನಮ್ಮ ಜೀವನವನ್ನು ಕಟ್ಕೊಳ್ಳುವಂಥ ಕೆಲಸ ಮಾಡ್ಬೇಕು. ಆಮೇಲೆ ನಾವು ಫಿನಾನ್ಷಿಯಲಿ ಸ್ವಲ್ಪ ಸೆಕ್ಯೂರ್ ಆದ್ಮೇಲೆ ಬೇರೆ ಏನೋ ಮಾಡ್ಕೊಳ್ಬೋದು. ಅದನ್ನ ನೀವು ಫಿಕ್ಸ್ ಆಗ್ಬಿಡಿ ತಲೆಯಲ್ಲಿ.
ಸಜೆಷನ್ ಕೊಡುವಂಥವ್ರು ಕೊಡ್ತಾರೆ, ಅದರ ಒಳ್ಳೇದಿದ್ರೆ ಸ್ವೀಕರಿಸಿ, ಕೆಡ್ತಿದ್ರೆ ಬಿಡಿ. ಬಟ್ ನಿಮ್ಗೆ ಏನು ಅನ್ಸುತ್ತೋ ಅದೊಂದು ಮಾತಿದೆ ಹಿಂದಿಲಿ, ಸುನೋ ಸಬ್ಕೋ ಕರೋ ಮನ್ಕೋ ಅಂತ. ಅಂದ್ರೆ ನಿಮ್ಮ ಮನ್ಸಿಗೆ ಏನು ಅನ್ಸುತ್ತೋ ಅದನ್ನ ಮಾಡಿ. ಹೇಳುವಂಥ ಜನರ ಮಾತುಗಳು ಅದನ್ನ ನೀವು ಅಷ್ಟೇ ಪ್ರೇರಣೆ ಆಗಿದ್ರೆ ಪ್ರೇರಣೆ ಆಗಿ ತೆಗೆದುಕೊಳ್ಳಿ, ಇಲ್ಲ ಬಿಟ್ಟು ಬಿಡಿ. ಬಟ್ ತುಂಬಾ ನೋಟಿಫಿಕೇಶನ್ಸ್ ಇದೆ, ಯಾವುದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಪ್ರತಿ ಹುದ್ದೆಗೂ ತನ್ನದೇ ಆದ ಮಹತ್ವ ಇದೆ. ಪಿ ಸಿ ಇದೆ, ಪಿ ಎಸ್ ಐ ಇದೆ, ಎಸ್ ಡಿ ಎಫ್ ಡಿ ಇದೆ, ಸಬ್ ರಿಜಿಸ್ಟರ್ ಇದೆ, ಶಿಕ್ಷಕ ಹುದ್ದೆಗಳು ಎಸ್ಪೆಷಲಿ ಇದಂತೂ ಎಷ್ಟು ನೋಟಿಫಿಕೇಶನ್ ಇದೆ ಅಂತಂದ್ರೆ ಎಪ್ಪತ್ತೆರಡು ಸಾವಿರ ಹುದ್ದೆಗಳು ಖಾಲಿ ಇದೆ, ಬರೋಬ್ಬರಿ ಒಂದಲ್ಲ ಎರಡಲ್ಲ. ಅದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಹುದ್ದೆಗಳಿದೆ. ಸೊ ದಯವಿಟ್ಟು ಫೋಕಸ್ ಮಾಡಿ. ಒಂದು ಹುದ್ದೆ ಪಡ್ಕೊಂಡ್ರಿ ಅಂತಂದ್ರೆ ಎಷ್ಟೋ ಇಷ್ಟು ನಿಮ್ಮ ಬದುಕನ್ನು ನೀವು ರೂಪಿಸ್ಕೊಂಡು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೋದು. ನಿಮ್ಮ ಮನೆ ಎಷ್ಟೇ ಕಷ್ಟಗಳಿದ್ರು ಕೂಡ ಅದನ್ನು ನೀವೇ ಹೆಗಲ ಮೇಲೆ ಜವಾಬ್ದಾರಿನ ಹೊತ್ಕೊಂಡು ನಿರ್ವಹಿಸಬೇಕು ಹೊರತು ಬೇರೆ ಯಾರು ಮಾಡಲ್ಲ. ಸೊ ಅದಕ್ಕೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾದಂಥ ಅಧ್ಯಯನ, ವ್ಯವಸ್ಥಿತವಾದಂಥ ವ್ಯಕ್ತಿಗಳ ಮಾರ್ಗದರ್ಶನ ನಿಮಗೆ ಸಿಗಲಿ, ಪ್ರಿಪ್ರೇಷನ್ ಚೆನ್ನಾಗಾಗಲಿ. ಪೊಲೀಸ್ ಕಾನ್ಸ್ಟೇಬಲ್ ಏಜ್ ರಿಲ್ಯಾಕ್ಸೇಷನ್ ಖಂಡಿತವಾಗಿ ಸಿಗುತ್ತೆ. ಬಟ್ ಕಾಯಂ ವಯೋಮಿತಿ ಸಡಿಲಿಕೆ ಕೇಳ್ತಾ ಇದ್ದೀರಾ, ಇದ್ರ ಬಗ್ಗೆ ಸರ್ಕಾರ ಏನ್ ನಿರ್ಧಾರ ಮಾಡುತ್ತೋ ಇನ್ನೂ ಅಂತಿಮ ಇಲ್ಲ. ಬಟ್ ಒಂದು ಬಾರಿಗಂತೂ ಈಗ ಕೊಡ್ತೀವಿ ಅಂತ ಹೇಳಿದ್ದಾನೆ, ಅದಂತೂ ಕನ್ಫರ್ಮ್. ಸೊ ಈ ನಿಟ್ಟಿನಲ್ಲಿ ತಯಾರಿಯನ್ನು ಆರಂಭಿಸಿ, ಒಳ್ಳೇದಾಗ್ಲಿ.